ಈ ಸಾಸಿವೆಯಲ್ಲಿ ನಮಗೆ ಅಗತ್ಯವಾಗಿ ಬೇಕಾಗುವಂತಹ calcium, vitamin A, fibre, magnesium, potassium ಹಾಗೆ ಬೇರೆ ಬೇರೆ ರೀತಿಯ ಮಿನರಲ್ಸ್ಗಳು ಎಲ್ಲ ಕೂಡ ಸಿಗುತ್ತೆ. ಅದರಿಂದಾಗಿ ನಮ್ಮ ದೇಹಕ್ಕೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ, ಅದನ್ನ ಯಾವ ರೀತಿ ಯೂಸ್ ಮಾಡಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಸಾಸಿವೆ ಎಷ್ಟೇ ಚಿಕ್ಕದಾದ್ರೂ ಕೂಡ ಇದರ ಗುಣಗಳಿದೆ ಅಲ್ಲ, ಅಥವಾ ಇದರ ಬೆನಿಫಿಟ್ಸ್ ಏನಿದೆ ಅಲ್ಲ, ತುಂಬಾನೇ ದೊಡ್ಡದು ಆಕ್ಚುಲಿ. ಯಾಕಂದ್ರೆ ನಮಗೆ ಚರ್ಮಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಚರ್ಮದಲ್ಲಿ ಕಲೆ ಏನಾದ್ರೂ ಆಗಿದ್ರೆ, ಅಲರ್ಜಿ ಇದ್ರೆ, ತುರಿಕೆ ತರ ಆಗಿದ್ರೆ, ಇದೆಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಮೆಡಿಸಿನ್ ಇದು. ನಾವು ಅರಿಶಿನ ಮತ್ತೆ ಸಾಸಿವೆ ಪೇಸ್ಟ್ ಮಾಡಿ ಅದನ್ನ ಅಪ್ಲೈ ಮಾಡ್ಕೊಳ್ಬಹುದು. ಎಲ್ಲಿ ನಮ್ಗೆ ಇನ್ಫೆಕ್ಟ್ ಆಗಿದೆ, ಕಲೆ ಇದೆ, ಅಲರ್ಜಿ ಇದೆ, ಎಲ್ಲ ಇದೆ, ಅಲ್ಲಿಗೆ ಹಚ್ಕೊಳ್ಬಹುದು. ಆಮೇಲೆ ವಾಶ್ ಮಾಡೋದ್ರಿಂದ ಕೂಡ ಕಡಿಮೆ ಆಗುತ್ತೆ ಈ ಪ್ರಾಬ್ಲಮ್ಸ್ ಎಲ್ಲ. ಇನ್ನೊಂದು ಸಾಸಿವೆನ ನಾವು ಮೆಡಿಸಿನ್ ಆಗಿ ಯೂಸ್ ಮಾಡ್ಬೋದು ಯಾವುದಕ್ಕೆ ಅಂತ ಹೇಳಿದ್ರೆ, ಶೀತ, ಕೆಮ್ಮು, ಅದೇ ರೀತಿ ಉಸಿರಾಟದ ಸಮಸ್ಯೆಗಳೇನಾದ್ರೂ ಇದ್ರೆ, ಹಾಗೇನೆ ಶ್ವಾಸಕೋಶ ಸಂಬಂಧಿ ಸಮಸ್ಯೆಗಳಿದ್ರೆ ಎಲ್ಲದಕ್ಕೂ ಕೂಡ ನಾವು ಒಂದು ಮನೆಮದ್ದಾಗಿ ಯೂಸ್ ಮಾಡಬಹುದು. ಇದನ್ನ ನಾವು ಅಡಿಗೆಯಲ್ಲಿ ಕೂಡ ಜಾಸ್ತಿ ಬಳಸಬಹುದು. ಇಲ್ಲ ಆದ್ರೆ ಸಾಸಿವೆ ಎಣ್ಣೆ ಇರತ್ತಲ್ಲ, ಅದರ ಜೊತೆ ಸ್ವಲ್ಪ ಕರ್ಪೂರವನ್ನ ಪುಡಿ ಮಾಡಿ ಹಾಕಿ ಎದೆಗೆ ಮಸಾಜ್ ಮಾಡೋದ್ರಿಂದ, ಅಂದ್ರೆ ಎದೆಯ ಭಾಗದಲ್ಲಿ ಮಸಾಜ್ ಮಾಡೋದ್ರಿಂದ ಉಸಿರಾಟಕ್ಕೆ ಹೆಲ್ಪ್ ಆಗುತ್ತೆ, ಉಸಿರಾಟ ಸರಾಗವಾಗಿ ಆಗತ್ತೆ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ ಹೊರಗೆ ಹಾಕೋದಕ್ಕೆ ಕೂಡ ಈ ಸಾಸಿವೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸ್ವಲ್ಪ ಸಾಸಿವೆನ ನೀರಲ್ಲಿ ಹಾಕಿ ಕುದಿಸಿ ಆ ನೀರನ್ನ ಕುಡಿಬಹುದು. ಇಲ್ಲ ಆದ್ರೆ ಅಷ್ಟು ಬೇಕಿಲ್ಲ, ನಾವು ಅಡಿಗೆಯಲ್ಲಿ ಹೆಚ್ಚು ಹೆಚ್ಚು ಯೂಸ್ ಮಾಡಬಹುದು. ಇದರಿಂದನೇ ನಮ್ಮ ದೇಹದಲ್ಲಿರುವಂತಹ ಟಾಕ್ಸಿನ್ಸ್ ಆಟೋಮೆಟಿಕ್ಲಿ ಹೊರಗೆ ಹೋಗುತ್ತೆ. ಇನ್ನೊಂದು ನಾರ್ಮಲ್ ಆಗಿ ತುಂಬಾ ಜನಕ್ಕೆ ಗೊತ್ತಿರುವಂತಹದ್ದು, ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಎಸ್ಪೆಷಲಿ ಸಾಸಿವೆ ಎಣ್ಣೆ. ಕೂದಲು ಬೆಳೆಯೋದಕ್ಕೆ, ಗ್ರೋತ್ ಚೆನ್ನಾಗಿ ಬರೋದಕ್ಕೆ, ಹಾಗೆ ಕೂದಲು ಬುಡ ತುಂಬಾ ಸ್ಟ್ರಾಂಗ್ ಆಗ್ಬೇಕು ಅಂತ ಹೇಳಿದ್ರೆ, ಕೆಲವರಿಗೆಲ್ಲ ತುಂಬಾ ಡ್ಯಾಮೇಜ್ ಆಗ್ತಾ ಇರುತ್ತೆ, ಹೇರ್ ಕಟ್ ಆಗೋದು ಎಲ್ಲ ಆಗ್ತಾ ಇರುತ್ತಲ್ಲ, ಸೊ ಆ ತರ ಪ್ರಾಬ್ಲಮ್ಸ್ ಇರೋರು ಕೂಡ ಸಾಸಿವೆನ ಅಥವಾ ಸಾಸಿವೆ ಎಣ್ಣೆನ ಬಳಸಬಹುದು. ಹಾಗೇನೆ ಇದರಲ್ಲಿರುವಂತಹ ಕ್ಯಾಲ್ಸಿಯಂ ಪ್ರಮಾಣ ಏನಿರುತ್ತೆ, ಇದು ತುಂಬಾನೇ ಹೇರಳವಾಗಿ ಸಿಗುತ್ತೆ ನಮ್ಗೆ. ಇದರಿಂದಾಗಿ ನಮ್ಮ ಮೂಳೆಗಳಿಗೆ, ಹಾಗೆ ಉಗುರಿಗೆ, ಅದೇ ರೀತಿಯಲ್ಲಿ ಹಲ್ಲುಗಳಿಗೆ ಎಲ್ಲ ತುಂಬಾನೇ ಒಳ್ಳೇದು ಈ ಸಾಸಿವೆ. ಇನ್ನೊಂದು ಬೆನಿಫಿಟ್ ಅಂತ ಹೇಳಿದ್ರೆ ಡೈಜೆಷನ್ಗೆ, ಜೀರ್ಣಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ ಇದರಲ್ಲಿರುವಂತಹ ಫೈಬರ್ ಕಂಟೆಂಟ್. ಸೊ ಸಾಸಿವೆನ ನಾವು ಅಟ್ಲೀಸ್ಟ್ ಅಡಿಗೆಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬಳಸಿದ್ರೆ ಕೂಡ ಸಾಕಾಗತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ಸಾಸಿವೆದು ಅಂತ ಹೇಳಿದ್ರೆ, ಮಾಂಸಖಂಡಗಳ ಸೆಳೆತ ಎಲ್ಲ ಇರುತ್ತೆ ಅಲ್ವಾ, ಮಸಲ್ಸ್ ಪೇನ್ ಎಲ್ಲ ಇರುತ್ತೆ. ಸೊ ಅದಕ್ಕೆ ಕೂಡ ನಾವು ಸಾಸಿವೆ ಎಣ್ಣೆನ ಬೇಕಂದ್ರೆ ಬಳಕೆ ಮಾಡಬಹುದು, ಅಪ್ಲೈ ಮಾಡಿ ಮಸಾಜ್ ಮಾಡಬಹುದು. ಇಲ್ಲ ಆದ್ರೆ ತುಂಬಾ ಇಡೀ ಮೈಕೈ ನೋವಿದೆ ಅಂದ್ರೆ ಒಂದು ದೊಡ್ಡ ಪಾತ್ರೆಯಲ್ಲಿ ಸ್ವಲ್ಪ ಬೆಚ್ಚಗಿನ ನೀರ್ ಹಾಕೊಂಡು, ಅಂದ್ರೆ ನಾವು ಕೂತ್ಕೊಳ್ಳೋಕೆ ಆಗುವಂತಹ ಪಾತ್ರೆಯಲ್ಲಿ ನೀರ್ ಹಾಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಪೌಡರ್ ಹಾಕಿ ಆ ನೀರಲ್ಲಿ ಕೂತ್ಕೊಳ್ಳೋದ್ರಿಂದ ಕೂಡ ಅದು ನೋವನ್ನ ಹೀರುತ್ತೆ, ಆಕ್ಚುಲಿ ನೋವು ಎಳೆಯುತ್ತೆ. ಇದರಿಂದಾಗಿ ಕೂಡ ನಮ್ಗೆ ಪೇಯ್ನ್ ಎಲ್ಲ ಕಡಿಮೆ ಆಗುತ್ತೆ. ಒಂದು ಚಿಕ್ಕ ಸಾಸಿವೆ ನಮ್ಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಅಂತ ತಿಳ್ಕೊಂಡ್ರಿ ಅಲ್ವಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.